ಜಗ್ಗಿ ಬಿಟ್ಟಿ ನಿಂಗೆ ಕೈ ಬಿಡು. ನಿನ್ನ ಹೆಸರೇ?
ಮಲ್ಲಿಕಾರ್ಜುನ್.
ಇದು ಕೈ ಬಿಡು, ಹಿಂಗೆ ಇರಲಿ ಕೈ. ಯಾವ ಊರು?
ಮಟ್ಸುಗುರು.
ಮಾಕ್ಸೂರು ಮಟ್ಸಾಗಿದೆ. ಎಷ್ಟನೇ ಕ್ಲಾಸ್?
ಥರ್ಡ್.
ಥರ್ಡ್. ಏನನ್ನ ಕೊಯ್ಕಂತ ಅನ್ನಿ ಥರ್ಡ್ ಅಂತ. Kannada medium, English medium?
English medium.
ಅದಕ್ಕೆ ಹಿಂಗೆ ಅವಾಲಸ ಹಿಂಗೆ ಜಗ್ತಾನೆ. ಕನ್ನಡ ಆಗಿದ್ರು ಸುಮ್ಮನೆ ಹಿಂಗೆ ಏನೋ ನಿಂದೆ ಯಾಕಂತ ಕೇಳ್ತಿದ್ದ. ಇಲ್ಲ, ಇವ್ನು ಯಾವಾಗ ಹಿಂಗೆ ಅನ್ನಕತ್ತಾನ ಅವಾಗ ಡೌಟ್ ಬಂತ. ಹಿಂಗ ಹಿಂಗ ಅನ್ಕಂತ ಪ್ಯಾಂಟ್ ಹರ್ಕೊಂಡು ಹೋಗ್ತೀನಿ. ಇಂಗ್ಲೀಷ್ ಮೀಡಿಯಮ್.
ಹ್ಞೂ.
ಎಷ್ಟನೇ ಕ್ಲಾಸ್ ಅಂತೆಲ್ಲ?
ಥರ್ಡ್.
ಹ್ಞೂ, ಥರ್ಡ್ ತಗಡು. ಮೂರನ್ನ ಲೇ, ಮೂರನ್ನ.
ಮೂರು.
ಕನ್ನಡ ಮೀಡಿಯಂ ಓದಿಲ್ಲ?
ಓದಿಲ್ಲ.
ಎಷ್ಟನೇ ಕ್ಲಾಸ್ ಅಂದಲ್ಲ ಈಗ?
ಮೂರನೇ.
ಎಷ್ಟು ವರ್ಷದ?
ಒಂಬತ್ತು.
ಯೋಗ ಒಂಬತ್ತು ವರ್ಷ ಕ್ಲಾಸಿಂದ ಮೂರನೇ ಕ್ಲಾಸ್ ಓದಕತ್ತೀಯ?
ಹ್ಞೂ.
ಒಂಬತ್ತು ವರ್ಷ ಕ್ಲಾಸಿಂದ ಮೂರನೇ ಕ್ಲಾಸ್ ಓದಕತ್ತಾನ. ಶಬಾಷ್. ನಾ ಒಂದೆರಡು ಡೈಲಾಗ್ ಹೇಳ್ತೀನಿ, ಮೈಕ್ ಕೊಟ್ಟ ಮೇಲೆ ಡೈಲಾಗ್ ಹೇಳ್ಬೇಕು. ಹ್ಮ್ ನಾ ಮೈಕ್ ಕೊಡೋವರೆಗೆ ಅವಸರ ಮಾಡಬೇಡ. ಇಲ್ಲೆಂದ್ರೆ ನಾನು ಹೆಂಗೆ ಮಾಡ್ತೀನಿ ಹಂಗೆ ಮಾಡು. ಸರಿ ಗೊತ್ತಾಗಿಲ್ಲ. ಲೇ ಏ ತಲೆ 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 ಏ, ತಲೆ ತಲೆ ಇಲ್ಲ, ಏನ್ ಜೋರ್ ಬಂದವ್ರ ಗತಿಲ್ಲ ನಾನು ಕೊಟ್ಬಿಟ್ಟ ಇಲ್ಲ. ನಾನು ಮೈಕ್ ಕೊಟ್ಟ ಮೇಲೆ ನಾನು ಕೊಟ್ಟಿಲ್ಲ. ಲೇ
ಲೇ.
ಅಯ್ಯೋ ಅಯ್ಯೋ ಬೆಲ್ಟ ಎಗರಿಕಿಲ್ಲ ಅಯ್ಯ ಅಂದ್ಬಿಟ್ಟಿನಿ. ಆ ಗಟ್ಟಿ ಕಟ್ಕೊಂಡು ಪ್ಯಾಂಟ್ ಗಿಂಟ್ ಬಿಚ್ಚಿ ಓಡೇ ಬಿಟ್ಟಿನಿ. ಮಾತಾಡ್ಬೇಕಿಲ್ಲ. ಕ್ಯಾಮ್ರಾ ಅವ್ನು ಅಲ್ಲೋಡಿ ಎಷ್ಟು ಜೂಮ್ ಆಗ್ತಾನೆ, ಹಿಂಗೆ ಜೂಮ್ ಆಗ್ತಾನೆ. ಲೇ
ಲೇ.
ಆ? ಲೇ ನಾಯಿ,
ಲೇ ನಾಯಿ.
ಲೇ ನಾಯಿ.
ಲೇ ಕತ್ರಿ ನಾಯಿ.
ಯಾರಿಗಂದೆ?
ನಿನಗೆ.
ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ಕೃಷ್ಣನ.
ಏ, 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 ಕೈ ಬಿಡೆ, ಹಿಂದೆ ಕೈ ಬಿಡೆ. ಏಯ್, ಅಸಹ್ಯ ಹೆಂಗಂತ ಕೃಷ್ಣಣ್ಣ ಅಂತ ತಿರುಗ್ ತಿರುಗ್ತಾನ ಒಂದೇ ಸ್ವಲ್ಪ. ಕೈ ಬಿಡೆ, ಆರಾಮಿರು, ನಾನು ಹೆಂಗದೀನಿ ಹಂಗಿರು. ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ಕೃಷ್ಣನ ಕೃಷ್ಣನ ಕೃಷ್ಣ.
ಏನನ್ನ ಸಿಗಕ್ಕಂಡೆ ಕಾಲಾಗ ಹಿಂಗಂತ hi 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 correct style ಅಂದೆ. ಇಲ್ಲ ನೋಡಿ ಸ್ಟೈಲ್. ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ಕೃಷ್ಣನ ಕೃಷ್ಣನ ಕೃಷ್ಣ.
ಗಾಡಿದು ಪೆಟ್ರೋಲ್ ಹೊಡ್ಯಾಕತ್ತಾನ ಹಿಂಗೆ ಹಿಂಗೆ. ಗುಂಡಿನ ಮತ್ತೆ ಗಮ್ಮತ್ತು.
ಗುಂಡಿನ ಮತ್ತೆ.
ಕರೆಕ್ಟ್ ಅಂದ್ರೆ ಕುಂಡಿ ಅಂತೆಲ್ಲ ಬಡ್ಸಕ್ಕೆ ಅವನಿಗೇನು ಕರೆಕ್ಟ್ ಅಂದ. ಗುಂಡಿನ ಮತ್ತೆ ಗಮ್ಮತ್ತು.
ಗುಂಡಿನ ಮತ್ತೆ ಗಮತ್ತು.
ಗುಂಡಿನ ಮತ್ತಲ್ಲ, ಗುಂಡು ಗುಂಡಿನ ಮತ್ತೆ ಗಮ್ಮತ್ತು.
ಗುಂಡಿನ ಮತ್ತೆ ಗಮ್ಮತ್.
ನೆಲ್ಲಿ ಕಡ್ದಾಗ ಹೋಗಿ ಡಮ್ಮತ್ತು. ನೆಲ್ಲಿ ಕಡ್ದಾಗ ಹೋಗಿ ಇಲ್ಲಿ ಬಾ. ಎಷ್ಟನೇ ಕ್ಲಾಸ್ ಅಂದಲ್ಲ?
ಮೂರನೇ ಕ್ಲಾಸ್.
ನಿಮ್ಮಪ್ಪ ನಿಮ್ಮಮ್ಮ ಏನಾಗ್ಯಾರ?
ಗಂಡ ಹೆಂಡತಿ.
ಆ?
ಏನಾಗ್ಯಾರಣ್ಣ?
ಗಂಡ.
ಗಂಡ ಹೆಂಡತಿ ಮೇಲೆ ಈ ಪೀಸ್ ಹೊರಗೆ ಬರ್ತೈತೆ. ಇನ್ನೊಂದು ಡೈಲಾಗ್ ಕರೆಕ್ಟಾಗಿ ಹೇಳ್ಬೇಕು. ಇಲ್ಲಿ ಬಾ. ನಿಮ್ಮ ಊರಾಗ ಹಂದಿ ಅದಾವ, ನಾಯಿ ಅದಾವ?
ನಾಯಿ ಅದಾವು.
ಇಲ್ಲಿ ನನಗೆ ಬೈದ, ನಾಯಿ ಅದಾವ ಅಂತ ನನಗೆ ಅನ್ಕೊಳಕತ್ತ ಸಿಟ್ನ್ಯಾಗ. ನಾಯಿ ಅದಾವಲ್ಲ? ಒಂದು ನಾಯಿಗೆ ಎಷ್ಟು ತಲೆ ಇರುತ್ತೆ?
ಒಂದೇ.
ಎರಡು ನಾಯಿಗೆ ಎಷ್ಟು ತಲೆ ಇರುತ್ತೆ?
ಎರಡು.
ಮೂರು ನಾಯಿಗೆ ಎಷ್ಟು ತಲೆ ಇರ್ತವೆ?
ಮೂರು.
ನಾಲ್ಕು ನಾಯಿಗೆ?
ನಾಲ್ಕು.
ಐದು ನಾಯಿಗೆ?
ಐದು.
ಆರು ನಾಯಿಗೆ?
ಆರು.
ಏಳು ನಾಯಿಗೆ?
ಏಳು.
ಹಂದಿ ಅದಾವ ನಿಮ್ಮೂರಾಗ? ಹಂದಿ ಹಂದಿ ಇಲ್ಲ? ಏನು ಓದ್ ತಿಂದ್ಬಿಟ್ಟೇನು? ನೀ ಎಷ್ಟನೇ ಕ್ಲಾಸ್ ಅಂದಿಲ್ಲ?
ಮೂರನೇ ಕ್ಲಾಸ್.
ಮೂರನೇ ಕ್ಲಾಸ್. ಈಗ ಬಂತು ಮೂರು, ಹೊರಗೆ ಬಂತಲ್ಲ ಗುಯ್ ಅಂತ ಅದಕ್ಕೆ ಇಲ್ಲ. ಒಂದನೇ ಕ್ಲಾಸ್ ನಿಮಗೆ ಗಣಿತ ಟೀಚರ್ ಅದಾರ, ಸರ್ ಅದಾರ?
ಟೀಚರ್ ಅದಾರ, ಸರ್ ಅದಾರ.
ಟೀಚರ್ ಅದಾರ, ಸರ್ ಅದಾರ? ಯಾವ್ದಾರ ಒಂದ್ ಹೇಳು.
ಸರ್ ಅದಾರ.
ಒಂದನೇ ಕ್ಲಾಸ್ ಗಣಿತ ಮಾಸ್ಟರ್ಗೆ ಎಷ್ಟಿಲ್ಲ?
ಒಂದು.
ಎರಡನೇ ಕ್ಲಾಸ್ ಗಣಿತ ಮಾಸ್ಟರ್?
ಎರಡು.
ಮೂರನೇ ಕ್ಲಾಸ್ ಗಣಿತ ಮಾಸ್ಟರ್ಗೆ?
ಮೂರು.
ನಾಲ್ಕನೇ ಕ್ಲಾಸ್ ಗಣಿತ ಮಾಸ್ಟರ್ಗೆ?
ನಾಲ್ಕು.
ಐದನೇ ಕ್ಲಾಸ್ ಗಣಿತ ಮಾಸ್ಟರ್ಗೆ?
ಐದು.
ಆರನೇ ಕ್ಲಾಸ್ ಗಣಿತ ಮಾಸ್ಟರ್?
ಆರು.
ಏಳನೇ ಕ್ಲಾಸ್ ಗಣಿತ ಮಾಸ್ಟರ್?
ಏಳು.
ಎಂಟು?
ಎಂಟು.
ಒಂಬತ್ತು?
ಒಂಬತ್ತು.
ಏಯ್ ರಾವಣ ಎಲ್ಲಿ ಒಂಬತ್ತನೇ ಕ್ಲಾಸ್? ಒಂಬತ್ತು ತಲೆ ಇರಕ್ಕ, ಒಂದೇ ತಲೆ ಇರುತ್ತೆ ಒಂಬತ್ತನೇ ಕ್ಲಾಸ್ ಗಣಿತ ಮಾಸ್ಟರ್ಗೆ. ಶಬಾಷ್, ಬರ್ಲಿ ಒಂದು ಚಪ್ಪಾಳೆ ಜೋರಾಗಿ.